ಶಿರಾ ತಾಲೂಕು ಆಡಳಿತದ ವತಿಯಿಂದ ಏರ್ಪಡಿಸಿದ್ದ ಶ್ರೀ ಕನಕದಾಸರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ತೆಂಗು ಮತ್ತು ನಾರು ನಿಗಮದ ಮಾಜಿ ಅಧ್ಯಕ್ಷರಾದ ಬಿಕೆ ಮಂಜುನಾಥ್, ಶ್ರೀ ಕನಕದಾಸರು 16ನೇ ಶತಮಾನದಲ್ಲಿ ಸಾಮಾಜಿಕ ಅಸಮಾನತೆಯ ವಿರುದ್ಧ ಸಮರ ಸಾರಿದರು. ಸಮಾಜದ ತಾರತಮ್ಯ ಅಸಮಾನತೆಯನ್ನ ಅಳಸಿ ಹಾಕುವ ಪ್ರಯತ್ನ ಮಾಡಿದವರು. ನಾವು ಸಹ ಸಮಾಜದಲ್ಲಿನ ಜಾತಿ ವ್ಯವಸ್ಥೆಯನ್ನ ತೊಡೆದು ಹಾಕಿ ನಾವೆಲ್ಲರೂ ಒಂದೇ ಎಂದು ಸಾಗೋಣ. ಕನಕದಾಸರು ತಮ್ಮ ಕೀರ್ತನೆಗಳಲ್ಲಿ ಭಕ್ತಿ, ವೈರಾಗ್ಯ, ಭಜನೆಗಳಷ್ಟೇ ಅಲ್ಲದೆ ಕುಲ ಕುಲ ಎಂದು ಹೊಡೆದಾಡದಿರಿ, ಸಮಾಜದಲ್ಲಿ ಎಲ್ಲರೂ ಒಂದೇ, ನಾವೆಲ್ಲರೂ ಒಗ್ಗಟ್ಟಾಗಿ ಸಾಗೋಣ ಎಂಬ ಸಂದೇಶ ಸಾರಿದವರು ಎಂದರು.
ನಮ್ಮ ಹಾವೇರಿ ಜಿಲ್ಲೆಯ ಬಾಡ ಎಂಬ ಗ್ರಾಮದಲ್ಲಿ ಕನಕದಾಸರು ಜನ್ಮ ತಾಳಿದ್ರು. ಇವತ್ತಿಗೆ ಅವ್ರ ಜನ್ಮ ತಾಳಿ 538 ವರ್ಷ ಆಯ್ತು ಕರೆಕ್ಟಾಗಿ. ನೀವು ಬಾಡ ಎಂಬ ಗ್ರಾಮದಲ್ಲಿ ಕನಕದಾಸರು ತಿರುಪತಿ ತಿಮ್ಮಪ್ಪನ ದೈವ ಭಕ್ತರು ಅವರು ಕನಕದಾಸರು. ಅವರ ತಂದೆ ತಾಯಿಗಳು ಮತ್ತು ಬಚ್ಚಮ್ಮ ಅಂತ ಹೇಳಿ ಕುಟುಂಬದಲ್ಲಿ, ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಕನಕದಾಸರ ತಂದೆ ತಾಯಿಯವರು. ಮತ್ತು ಅವರು ಕಡುಬಡದಲ್ಲಿ ಹುಟ್ಟಿ ಅವರಿಗೆ ಜೀವನ ಮಾಡೋದು ತಂದೆ ತಾಯಿಗಳಿಗೆ ಬಹಳ ಕಷ್ಟ ಆಗಿತ್ತು. ಮತ್ತು ಅವರಿಗೆ ಮಕ್ಕಳ ಭಾಗ್ಯ ಇರಲಿಲ್ಲ. ಕನಕದಾಸರ ಹುಟ್ಟೋದಕ್ಕಿಂತ ಮೊದಲು ಅವರಿಗೆ ಬೀರಪ್ಪ ಮತ್ತು ದಂಪತಿಗಳ, ಬಚ್ಚಮ್ಮ ದಂಪತಿಗಳಿಗೆ ಮಕ್ಕಳಿರ್ಲಿಲ್ಲ ಅವರಿಗೆ. ಆ ಸಂದರ್ಭದಲ್ಲಿ ಏನ್ ಮಾಡಿದ್ರು ಅಂತಂದ್ರೆ, ಅವರು ತಿರುಪತಿ ತಿಮ್ಮಪ್ಪನ ಒಂದು ದರ್ಶನಕ್ಕೆ ಹೋಗಿ ನಮ್ಮ ಮಕ್ಕಳು ಅಂತಂದ್ರೆ ತಿಮ್ಮಪ್ಪನ ದರ್ಶನಕ್ಕೆ ಹೋಗಿ ಅವಾಗ ಬೇಡ್ಕೊಂಡಾಗ ಆ ತಿಮ್ಮಪ್ಪನ ದರ್ಶನ ಮತ್ತು ಆಶೀರ್ವಾದದೊಂದಿಗೆ ಅವರಿಗೆ ಹುಟ್ಟಿದ್ದು ಈ ಕನಕದಾಸರು. ದಾಸರ ಜಯಂತಿಯಲ್ಲಿ ನಾವೆಲ್ಲರೂ ಜಾತಿ ವ್ಯವಸ್ಥೆಯನ್ನು ಮೀರಿ ಯಾವುದೇ ಒಂದು ಜಾತಿ ಸೀಮಿತ ಆಗಬಾರ್ದು. ನಮ್ಮ ಸಮಾಜ, ನಾವು ಕುರುಬ ಸಮಾಜ ಆಗಿರ್ಬೋದು, ಯಾವುದೇ ಸಮಾಜ ಆಗಿರ್ಬೋದು, ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋದಾಗ ಮಾತ್ರ ನಾವು ಅಭಿವೃದ್ಧಿ ಮಾಡಕ್ ಸಾಧ್ಯ ಆಗುತ್ತೆ. ಮತ್ತು ಆ ಕೃಷ್ಣ ಪರಮಾತ್ಮ ಹುಟ್ಟಿರ್ತಕ್ಕಂಥ ಕನಕದಾಸರು ನಮಗೆ ಅನೇಕ ಮಾರ್ಗದರ್ಶಕಗಳನ್ನು ಹಾಕಿಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನ ನಾವೆಲ್ಲರೂ ನಡೀಬೇಕಾಗತ್ತೆ.
ಮಕ್ಕಳಲ್ಲಿ ಪ್ರಬಂಧ ಸ್ಪರ್ಧೆ ಏರ್ಪಡಿಸಿ ಕನಕದಾಸರದ ವಿಚಾರ ವಿಮರ್ಶೆಗಳನ್ನು, ಅವರ ಸಂದೇಶಗಳನ್ನು ಮಕ್ಕಳಲ್ಲಿ ಬಿತ್ತಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಪ್ರಬಂಧ ಸ್ಪರ್ಧೆ ಏರ್ಪಡಿಸಿ ಅವ್ರಿಗೆಲ್ಲ ಸನ್ಮಾನ ಮಾಡ್ತಿರೋದಂಥದ್ದು ತುಂಬ ಉತ್ತಮವಾದಂಥ ಕೆಲಸ. ಯಾಕಂದರೆ ಅವರ ಚಿಂತನೆಗಳು ಮುಂದಿನ ಪೀಳಿಗೆಗಳಿಗೆ, ಮಕ್ಕಳಿಗೆ ವಿಶೇಷವಾಗಿ ಅವರು ಅಳವಡಿಸ್ಕೊಂಡ್ರೆ ಮುಂದಿನ ಪೀಳಿಗೆಗೆ ತುಂಬ ಸುಲಭವಾಗಿ ಅವ್ರ ವಿಚಾರಗಳು ಮುಂದಿನ ಪೀಳಿಗೆಗೆ ಹೋಗ್ತವೆ. ಅದಕ್ಕೋಸ್ಕರ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ತಾವು ಏನು ಅಲೆಮಾರಿ ಇದಕ್ಕೆ ಜನಾಂಗಕ್ಕೆ ಸೇರಿಸ್ಬೇಕಂತ ಏನು ಹೇಳ್ತೀರಾ, ಅದನ್ನು ಮನವಿ ಕೊಟ್ಟರೆ ಮನವಿನ ನಾವು ಸರ್ಕಾರಕ್ಕೆ ಕಳ್ಸೋ ಅಂತ ಏನು ಕವಿಗಳೆಲ್ಲ ಮಾಡ್ತಾಯಿದ್ರು. ಅದಾದಮೇಲೆ ವಚನ ಕವಿಗಳು ಬಂದಾದಮೇಲೆ ಅವರು ಸಮಾಜದಲ್ಲಿ ನಡೀತಿರೋ ಅಂಥ ಈ ಜಾತಿ ವ್ಯವಸ್ಥೆ ಇರ್ಬೋದು, ಮತ್ತೆ ಸಮಾಜದಲ್ಲಿ ಮಧ್ಯದಲ್ಲಿ ನಡೀತಿರೋ ಅಂತ ಕಂದಕಗಳನ್ನಿರ್ಬೋದು, ದಿನನಿತ್ಯ ಸಮಾಜದಲ್ಲಿ ಅನುಭವಿಸ್ತಾ ಇರೋಂಥ ಕಷ್ಟಗಳನ್ನಿರ್ಬೋದು, ಆ ಕಷ್ಟಗಳನ್ನ ಯಾವ ರೀತಿ ಜನಸಾಮಾನ್ಯರಿಗೆ ಹಾಡುಗಳ ಮುಖಾಂತರ, ಕೀರ್ತನೆಗಳ ಮುಖಾಂತರ, ವಚನಗಳ ಮುಖಾಂತರ ಅದನ್ನ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಹೋಗಿ ಪ್ರಚಾರ ಮಾಡಿ ಮಾಡೋ ಅಂಥ ಕೆಲಸಗಳನ್ನ ಈ ವಚನ ಸಾಹಿತ್ಯಕಾರರು, ಈಗ ದಾಸ ಸಾಹಿತ್ಯಕಾರರಾದ ಪುರಂದರ ದಾಸರು, ಕನಕದಾಸರು ಮಾಡಿದರು. ಆದ್ರಿಂದ ಇವರು ಸಹ ಶ್ರೇಷ್ಠ ದಾರ್ಶನಿಕರು, ತತ್ವಜ್ಞಾನಿಗಳು, ಕವಿಗಳಾದರು.
ಒಂದು ಶ್ರೇಷ್ಠರಲ್ಲಿ ಅತಿ ಶ್ರೇಷ್ಠರು ಅಂದ್ರೆ ಕನಕದಾಸರು. ಅವರ ಜಯಂತಿಯಲ್ಲಿ ಭಾಗವಹಿಸಿರ್ತಕ್ಕಂಥ, ಆಚರಣೆ ಮಾಡಿರ್ತಕ್ಕಂಥ, ಮಾಡ್ತಕ್ಕಂಥ ನಾವೆಲ್ಲರೂ ಪುಣ್ಯವಂತರು. ಯಾಕೆಂದ್ರೆ ಆ ಮಹಾನ್ ಪುರುಷ ಅಂದಿನ ಕಾಲದಲ್ಲೇನೆ ಜಾತಿ ವ್ಯವಸ್ಥೆ ವಿರುದ್ಧ ಮುಂದೆ ಈ ಜಾತಿ ವ್ಯವಸ್ಥೆ ಬರುತ್ತೆ ಅಂತ ಅಂದೇ ಊಹೆ ಮಾಡಿದ್ದಾರೆ. ಅಂದ್ರೆ ಅವರು ಸಮಾಜದ ಕಳಕಳಿ ಬಗ್ಗೆ ಎಷ್ಟಿತ್ತು, ಅವರಿಗೆ ಎಷ್ಟು ಕಳಕಳಿಯನ್ನ ಹೊಂದಿದ್ರು. ಕುಲ ಕುಲವೆಂದು ಒಡನಾಡದರೆ ಕುಲದ ನೆಲೆ ಏನಾದರೂ ಬಲ್ಲಿರ ಅಂತ ಯಾಕೆ ಹೇಳಿದ್ರು ಅಂತಕ್ಕಂಥದ್ದನ್ನ ನಾವು ಊಹಿಸ್ಬೇಕಾಗ್ತೈತಿ. ಇವತ್ತು ಇದು ಜಾತಿ ವ್ಯವಸ್ಥೆನೇ ಎಲ್ಲದಕ್ಕೂ ಅಡ್ಡ ಬರ್ತಕ್ಕಂಥದ್ದು. ರಾಜಕೀಯವಾಗ್ಲಿ, ಆರ್ಥಿಕವಾಗ್ಲಿ, ಸಾಮಾಜಿಕವಾಗ್ಲಿ, ಮಕ್ಕಳ ವಿದ್ಯಾಭ್ಯಾಸ ಆಗ್ಲಿ, ಎಲ್ಲ ರಂಗದಲ್ಲೂ ನೋಡಿದ್ರೆ ಜಾತಿ ವ್ಯವಸ್ಥೆನೇ ನಮ್ಗೆ ಅಡ್ಡ ಬರ್ತೈತೆ ಅಂತಕ್ಕಂಥದ್ದನ್ನ ಅಂದೇನೆ ಊಹೆ ಮಾಡ್ಯಾರ ಕನಕದಾಸ ಅಂತ ಒಂದು ಮಹಾನ್ ಪುರುಷ. ಮತ್ತೆ ಅವರು ಅತಿ ಶ್ರೀಮಂತಿಕೆ ಇದ್ರು, ಅದನ್ನೆಲ್ಲ ತೊರೆದು ಸನ್ಯಾಸತ್ವ ಸ್ವೀಕಾರ ಮಾಡಿ ತನ್ನ ಒಂದು ಕಾವ್ಯಗಳ ಮುಖಾಂತರ, ವಚನಗಳ ಮುಖಾಂತರ ಜನರನ್ನ ಬಡಿದೆಬ್ಬಿಸ್ತಕ್ಕಂಥ ಕೆಲಸನ ಅವತ್ತೇ ಮಾಡಿದರೆ. ಊರೂರು ಹಳ್ಳಿ ಹಳ್ಳಿಗಳಿಗೂ ಒಂದು ತಂಬುರಿ ತಗಲಾಕೊಂಡು, ಕಂಬಳಿ ಹಾಕೊಂಡು ಎಲ್ಲ ಕಡೆ ಒಂದು ಸಂದೇಶನ ಸಾರ್ತಾ ಹೋಗ್ತಾ ಇದೆ. ಜಾತಿ ವ್ಯವಸ್ಥೆ ಮತ್ತೆ ಸಮ ಸಮಾಜ ಸೃಷ್ಟಿ ಮಾಡುವ ಒಂದು ದೃಷ್ಟಿಯಿಂದ ಅವರ ಕೀರ್ತನೆಗಳು ಇವತ್ತು ಸಹ ಅಜರಾಮರವಾಗಿದೆ. ಅವರು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡುವರಿವೆ ಅಂತ ಹೇಳಿ ಅಂದೇ ಪ್ರಯತ್ನ ಮಾಡಿ ಜಾತಿ ವ್ಯವಸ್ಥೆ ವಿರುದ್ಧ ಏನು ಪ್ರಬಲ ಸಮುದಾಯಗಳು ಅವರ ದೇವಸ್ಥಾನದ ಒಳಗಡೆ ಬೆಳೆದಂತ ಸಂದರ್ಭದಲ್ಲಿ ತನ್ನ ಕಡೆಗೆ ದೇವರನ್ನ ತಿರುಗಿಸಿದ ಒಂದು ಮಹಾತ್ಮ ಅಂದ್ರೆ ಕನಕದಾಸ.
ಕನಕದಾಸರ ಜೀವನ ಚರಿತ್ರೆ ಬಗ್ಗೆ ಚರ್ಚಾ ಸ್ಪರ್ಧೆ ಏರ್ಪಡಿಸಿದ್ದೆ ನಾನು ವೈಯಕ್ತಿಕವಾಗಿ ಬಿ ಅವ್ರಿಗೆ ಹೇಳಿ. ಈ ಸಲ ಇಡೀ ತಾಲೂಕಲ್ಲಿ 15 ಜನ ಆಯ್ಕೆ ಆಗಿದ್ದಾರೆ. ಯಾಕಂದ್ರೆ ಇದು ಕೂಡ ನಮ್ಮ ನಾಯಕರಾದಂತ ಶಾಸಕರು ಇದು ಗೈಡ್ ಮಾಡಿದ್ರು ಲಾಸ್ಟ್ ಟೈಮು ಪೂರ್ವಭಾವಿ ಸಭೆಯಲ್ಲಿ, ನೀನ್ ಮಾಡೋ ಇದನ್ನ ಕನಕದಾಸರ ಬಗ್ಗೆ. ನಾನು ಕೇಳಿದೆ, ಪಠ್ಯ ಪುಸ್ತಕದಲ್ಲಿ ಇಲ್ಲ ಅಂತ ಹೇಳಿದ್ರು. ಆಕ್ಚುಲಿ ಪಠ್ಯ ಪುಸ್ತಕದಲ್ಲಿ ಇರಬೇಕಿತ್ತು.
ಕನಕದಾಸರ ಒಂದು ಜೀವನ ಚರಿತ್ರೆ ಪಠ್ಯ ಪುಸ್ತಕದಲ್ಲಿ ಇರ್ಬೇಕಿತ್ತು. ನಾನು ಶಾಸಕರು ಬಂದಿದ್ರೆ ಕೇಳ್ತಾ ಇದ್ದೆ, ಯಾಕೆ ನೀವು ಕನಕದಾಸರನ್ನ ಪಠ್ಯ ಪುಸ್ತಕದಲ್ಲಿ ಅಳವಡಿಸಿಲ್ಲ ಅಂತ. ಅವ್ರ ಜೀವನ ಚರಿತ್ರೆ ಮಕ್ಕಳು ಓದ್ಬೇಕು, ಮಕ್ಕಳು ತಿಳ್ಕೋಬೇಕು ಇದನ್ನ. ಅವ್ರು ಏನು ಕನಕದಾಸರು ಆ ಒಂದು ಸಮಾನತೆ ಬಗ್ಗೆ ಎಷ್ಟು ಹೋರಾಟ ಮಾಡಿದ್ರು, ಇವನ್ನೆಲ್ಲ ಅವ್ರು ತಿಳ್ಕೊಂಡು ಮುಂದೆ ಅವ್ರ ಪೀಳಿಗೆ, ಅವರ ಅಕ್ಕಪಕ್ಕ, ಅವರ ಸ್ನೇಹಿತರು, ಬಂಧು ಬಳಗ, ಅವ್ರ ತರ ಅವ್ರು ಹಾಕೊಂಡಂತ ದಾರಿಯಲ್ಲಿ ಹೋಗೋದಕ್ಕೆ ಅವ್ರಿಗೂ ಒಂದು ಇದಾಗುತ್ತೆ. ಯಾಕಂದ್ರೆ ನಾನು ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ದೆ, ಇವತ್ತು ನಮ್ಮ ನಾಯಕರಾದ ಜಯಚಂದ್ರ ಅವ್ರು ಬರ್ಬೇಕಿತ್ತು, ನಾವು ಬಹಳಷ್ಟು ಅವ್ರ ಹತ್ರ ಚರ್ಚೆ ಮಾಡ್ಬೇಕಿತ್ತು ಈ ಸಭೆಯಲ್ಲಿ. ಈ ಒಂದು ಸಂದರ್ಭದಲ್ಲಿ ಅವ್ರು ಇಲ್ಲದೆ ಇದ್ರು ಕೂಡ ತಾಲೂಕು ಆಡಳಿತಕ್ಕೆ ನಾನು ಒಂದು ಹೇಳೋದು ಏನಂದ್ರೆ, ಕಾಟಾಚಾರವಾಗಿ ಕನಕ ಜಯಂತಿ ಆಗ್ಲಿ ಬೇರೆ ಜಯಂತಿ ಮಾಡೋದ್ ಬೇಡ. ಇವಾಗ ಏನ್ ಅನ್ಕೊಂಡಿರ್ತಾರೆ, ಈಗ ತಹಸೀಲ್ದಾರ್ ತುಮಕೂರಿಂದ ಬರ್ತಾ ಇರ್ತಾರೆ, ಅಯ್ಯೋ ನನಗೆ ಆ ಕನಕದಾಸ್ ಜಯಂತಿ ಅಂತ ನಾನು ಹೋಗ್ಬೇಕು, ಆ ತರದ್ದೆಲ್ಲ. ಮನಸ್ಪೂರ್ವಕವಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ, ಜೀವಂತವಾಗಿರೋ ಕನಕದಾಸರು ಈಗ ನಮ್ಮ ಕುಲ ಕಸಬು ಕಂಬಳಿ ನೇಯ್ಗೆ, ಕಂಬಳಿ ನೇಯ್ಗೆ ಬರೀ ಎಷ್ಟು ಬಡತನದಲ್ಲಿದ್ದಾರೆ ನಮ್ಮ ಕುರುಬರು ಅಂದ್ರೆ ಬಹಳಷ್ಟು ಬಹಳಷ್ಟು ಕಡಿಮೆ, ಬರೀ ಭಾರಿ ಕಡು ಬಡತನ. ನೀವೇನಾದ್ರೂ ಮನಸ್ಸು ಮಾಡಿದ್ದೆ ಆದ್ರೆ ಅವರಿಗೆ ಒಂದು ಸೈಟ್ ಕೊಟ್ಟು, ಅವ್ರ ಮನೆ ಕೊಟ್ಟು, ಅವ್ರ ಮಕ್ಕಳಿಗೆ ಓದ್ಸೋ ಅಂತ ಸ್ಕಾಲರ್ಶಿಪ್ ಕೊಡ್ಬೇಕು. ಯಾಕಂದ್ರೆ ನಾನು ನೋಡಿದೀನಿ, ಬಹಳಷ್ಟು ಜನಕ್ಕೆ ನಮ್ಮ ಸಮಾಜದಲ್ಲಿ ಮಕ್ಕಳಿಗೆ ಹಾಸ್ಟೆಲ್ ಸೀಟ್ ಸಿಗ್ತಾ ಇಲ್ಲ. ಯಾಕಂದ್ರೆ ನಮ್ಗೆ ಅಲೆಮಾರಿ ಇದರಲ್ಲಿ ಸೇರಿಸಿಲ್ಲ ನಮ್ಗೆ. ಅದು ಒಂದು ನಮ್ಗೆ ಅನ್ಯಾಯ ಆಗಿದೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ. ನಾವು ಅಲೆಮಾರಿ ಸಮಾಜಕ್ಕೆ ಸೇರಿದ್ರೆ, ಯಾಕಂದ್ರೆ ನಿಜವಾದ ಅಲೆಮಾರಿ ನಾವು, ನಿಜವಾದ ಅಲೆಮಾರಿಗಳು ನಾವು ಕುರಿಕಾರರು. ನಾವು 6 ತಿಂಗಳು ಊರಲ್ಲಿದ್ರೆ 6 ತಿಂಗಳು ನಾವು ಇದ್ರಲ್ಲಿ ಕಾಡಲ್ಲಿ ಇರ್ತೀವಿ. ಅಂದ್ರೆ ಈ ಶಿರಾಭಾಗದಲ್ಲಿ ಬಿಟ್ಬಿಡಿ, ಶಿರಾಭಾಗದಲ್ಲಿ ನಾವು ಕುರಿ ಮೇಯ್ಸಲ್ಲ. ದುರ್ಗ ಆ ಕಡೆಯಿಂದ ಹೋದ್ರೆ ನಾವು ಅಲೆಮಾರಿಗಳು. ಆದ್ರೆ ನಮ್ಗೆ ಅಲೆಮಾರಿ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ. ದಯಮಾಡಿ, ಯಾಕಂದ್ರೆ ನಿಮ್ಮ ತಾಲೂಕು ಆಡಳಿತಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಳೋದು, ಈಗ ಅಲೆಮಾರಿ ಹಾಸ್ಟೆಲ್ ಸಾಹೇಬರು ತಂದಿದ್ದಾರೆ, ಏನಾದ್ರೂ ನಿಮ್ಮಿಂದ ಸಾಧ್ಯ ಆದ್ರೆ ನಮ್ಮ ಕುರುಬ ಸಮಾಜದ ಮಕ್ಕಳಿಗೆ ಅಲೆಮಾರಿ ಸರ್ಟಿಫಿಕೇಟ್ ಕೊಟ್ಟು ಅಲ್ಲಿ ಹಾಸ್ಟೆಲ್ ಸೀಟ್ಸ್ ಕೊಡುವಂತ ವ್ಯವಸ್ಥೆ ಕೂಡ ಆಗ್ಬೇಕು. ಯಾಕಂದ್ರೆ ಮಕ್ಕಳು ಶಿಕ್ಷಣ ತಗೊಂಡ್ರೆ ಅವ್ರಿಗೆ ನಾವು ಬೇರೆ ಏನು ಕೊಡೋದು ಬೇಡ. ಅದನ್ನ ಬಿಟ್ಟು ನಮ್ಮ ಜೀವಂತ ಕನಕದಾಸರು, ಜೀವಂತ ಕನಕದಾಸರು ಯಾರಂದ್ರೆ ನಮ್ಮ ಸಮಾಜದಲ್ಲಿ ಬಹಳಷ್ಟು ಜನ ಬಡತನದಲ್ಲಿದ್ದಾರೆ. ಅಧಿಕಾರಿ ವರ್ಗ ದಯಮಾಡಿ ಅವ್ರಿಗೆ ಸಹಾಯ ಮಾಡಿದ್ದೆ ಆದ್ರೆ ನಿಜಕ್ಕೂ ನೀವು ನಮಗೆ ಕೊಡಂತ ಒಂದು ಪರಿಹಾರ, ಒಂದು ಸಹಾಯ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಕುಲ ಕುಲ ಕುಲವೆಂದು ಒಡೆದಾಡುವಿರೇಕೆ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಎನ್ನುವಂಥ ರೀತಿಯಲ್ಲಿ ನಾವು ಜಾತಿಯಿಂದ ಹೊರಗಡೆ ಬರಬೇಕು, ಕುಲದಿಂದ ಹೊರಗಡೆ ಬರಬೇಕು, ನಮ್ಮನ್ನು ನಾವು ಗುರುತಿಸ್ಕೊಳ್ಬೇಕು ಎನ್ನುವಂಥ ಮಾತನ್ನು ಹೇಳ್ತಾ ಹೋಗ್ತಾರೆ. ಜೊತೆಯಲ್ಲಿ ಅತಿ ಹೆಚ್ಚು ನೋಡ್ತಕ್ಕಂಥದ್ದು ಅವರನ್ನು ಸಾಹಿತ್ಯದಲ್ಲಿ. ಈಗ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮಾತಾಡಿದರು, ಏನು 4 ಕೃತಿಗಳನ್ನು ರಚನೆ ಮಾಡಿದರೆ 4 ಕೃತಿಗಳು ಸಿಕ್ಕಿರುವಂತಹ ಕೃತಿಗಳು ಮೋಹನ ತರಂಗಿಣಿ, ಹರಿಭಕ್ತಿ ಮತ್ತೆ ನಳಚರಿತ್ರೆ ಇವೆಲ್ಲವೂ ಕೂಡ ಸಿಕ್ಕಿರ್ತಕ್ಕಂಥದ್ದು. ಇನ್ನೊಂದು ಕೃತಿ ಸಿಕ್ಕಿಲ್ಲ, ನೃಸಿಂಹ ಎನ್ನುವಂತಹ ಕೃತಿ ನಮಗೆ ಸಿಕ್ಕಿಲ್ಲ. ಅದು ಕನಕದಾಸರ ಕೃತಿಗಳನ್ನು ಓದೋಣ. ಒಂದು ಮಾತು ಹೇಳಿದ್ರು ಎಸ್.ಎಲ್. ರಂಗನಾಥ್ ಅವರು, ನನಗೆ ಬಹಳ ಇಷ್ಟ ಆಯಿತು. ಅತ್ಯಂತ ಪವರ್ಫುಲ್ ವೆಪನ್ ಅಂದರೆ ಎಜುಕೇಷನ್. ಈಗ ನಾವಿಲ್ಲೆಲ್ಲ ಅಧಿಕಾರಿಗಳಾಗಿದ್ದೀವಿ ಅಂದರೆ ಇದಕ್ಕೆ ಕಾರಣ ಶಿಕ್ಷಣ. ಈ ಶಿಕ್ಷಣವನ್ನು ನಮ್ಮ ನಮ್ಮ ಮಕ್ಕಳಿಗೆ ನಾವು ಕೊಟ್ಟಿದ್ದೇ ಆದರೆ ಖಂಡಿತ ಸಮಾಜ ಮುಂದೆ ಬರಲಿಕ್ಕೆ ಸಾಧ್ಯವಾಗುತ್ತೆ. ದಯಮಾಡಿ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಮಕ್ಕಳಿಗೆ ಅದೆಷ್ಟೇ ಬಡತನ ಇರಲಿ, ನಾವು ಶಿಕ್ಷಣವನ್ನು ಕೊಟ್ಟಿದ್ದೇ ಆದರೆ ಆ ಮಕ್ಕಳು ಮುಖ್ಯವಾಗಿ ಬರ್ತಾರೆ, ಯಾರಾದರೂ ಒಬ್ಬರು ಸಹಾಯ ಮಾಡೇ ಮಾಡ್ತಾರೆ.
ದಾಸವರೇಣ್ಯ ಭಕ್ತ ಕನಕದಾಸರ ಜಯಂತ್ಯೋತ್ಸವವನ್ನು ಅತ್ಯಂತ ಸರಳವಾಗಿ, ಔಚಿತ್ಯಪೂರ್ಣವಾಗಿ, ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗ್ತಾ ಇದೆ. ವಾಸ್ತವವಾಗಿ ಕನಕದಾಸರು ಯಾವುದೇ ಒಂದು ಜಾತಿಗೆ ಸೀಮಿತರಾಗಿರ್ತಕ್ಕಂಥವರಲ್ಲ. ಕಾರಣ, ಕನಕದಾಸರು ಈ ಸಮಾಜದ ಓರೆಕೋರೆಗಳನ್ನು, ಅಂಕುಡೊಂಕುಗಳನ್ನು ತಿದ್ದಿ ಸಮಾಜದಲ್ಲಿ ಸಮಾನತೆಯನ್ನು ಮೂಡಿಸ್ತಕ್ಕಂಥ ಸಲುವಾಗಿ ಮತ್ತು ಈ ಜಾತಿ ಪದ್ಧತಿಯನ್ನು ಹೋಗಲಾಡಿಸ್ತಕ್ಕಂಥ ಸಲುವಾಗಿ, ವಿಶೇಷವಾಗಿ ಮೇಲ್ಜಾತಿ ಕೀಳ್ಜಾತಿ ಅಂತಕ್ಕಂಥ ಏನು ತಾರತಮ್ಯ ಇತ್ತು ಅದನ್ನು ಹೋಗಲಾಡಿಸ್ತಕ್ಕಂಥ ಸಲುವಾಗಿ ದಾಸ ಸಾಹಿತ್ಯದ ಮೂಲಕ ಹೋರಾಟ ಮಾಡ್ತಕ್ಕಂಥ ಮಹಾನ್ ಚೇತನ, ಮಹಾನ್ ಮಾನವತಾವಾದಿ. ಹಾಗಾಗಿ ಕನಕದಾಸರು ಕೇವಲ ಒಂದು ಜಾತಿಗೆ ಸೀಮಿತರಾಗಿಲ್ಲ, ಅವರು ವಿಶ್ವಮಾನವರು ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಸಹ ಅರ್ಥ ಮಾಡ್ಕೋಬೇಕಾಗ್ತದೆ. ಒಟ್ಟಾರೆ ವೈಚಾರಿಕ ನೆಲಗಟ್ಟಿನಲ್ಲಿ ದಾಸ ಸಾಹಿತ್ಯವನ್ನ ಸಮೃದ್ಧಿಗೊಳಿಸಿರ್ತಕ್ಕಂಥ ಕೀರ್ತಿ ದಾಸವರೇಣ್ಯ ಕನಕದಾಸರಿಗೆ ಸೇರಬೇಕಾಗ್ತದೆ.
ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ಕನಕ ಬ್ಯಾಂಕ್ನ ಅಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್, ಮಾಜಿ ಅಧ್ಯಕ್ಷರಾದ ರಂಗನಾಥ್, ಎಸ್ಕೆ ದಾಸಪ್ಪ, ತಾಲೂಕು ಕುರುಬ ಸಮಾಜದ ಅಧ್ಯಕ್ಷರಾದ ನಟರಾಜ್ ಬರಗೂರು, ಉಪಾಧ್ಯಕ್ಷರಾದ ಅಶೋಕ್ ಜಿ, ಪ್ರಧಾನ ಕಾರ್ಯದರ್ಶಿ ರಮೇಶ್ ಜಿ, ಕನಕ ಬ್ಯಾಂಕ್ ಮಾಜಿ ಅಧ್ಯಕ್ಷರು ಹಾಗೂ ನಗರಸಭಾ ಸದಸ್ಯರಾದ ಎಸ್ಎಲ್ ರಂಗನಾಥ್, ನಗರಸಭಾ ಸದಸ್ಯರಾದ ಶಿವಶಂಕರಪ್ಪ, ತೇಜು, ಭಾನುಪ್ರಕಾಶ್, ಸುಶೀಲಾ ವಿರೂಪಾಕ್ಷ, ವಿಜಿ ಧ್ರುವಕುಮಾರ್, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷೆ ಹಂಸವೇಣಿ ಶ್ರೀನಿವಾಸ್, ಕನಕ ಮಹಿಳಾ ಸಂಘದ ಅಧ್ಯಕ್ಷೆ ಲಕ್ಷ್ಮೀದೇವಿ ದಯಾನಂದ್, ಕನಕ ಬ್ಯಾಂಕ್ ನಿರ್ದೇಶಕರಾದ ಕಡೆಮನೆ ಎಸ್ ರವಿಕುಮಾರ್, ಕಸಬಾ ಕಂದಾಯ ನಿರೀಕ್ಷಕ ಶಿವಕುಮಾರ್, ಎಸ್ಆರ್ ಹರೀಶ್, ಗೋಪಾಲಕೃಷ್ಣ ಸೇರಿದಂತೆ ಹಲವರು ಹಾಜರಿದ್ದರು.